ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸುಗಮವಾಗಿ ಮತ್ತು ಪಾರದರ್ಶಕವಾಗಿ ಸುವ್ಯವಸ್ಥಿತವಾಗಿ ನಡೆಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಪರೀಕ್ಷೆ ವ್ಯವಸ್ಥೆಯಲ್ಲಿ ಹಲವು ಬದಲಾವಣೆಗಳಾಗಿವೆ. ಮಕ್ಕಳಿಗೆ ಭಯಮುಕ್ತ ಪರೀಕ್ಷೆ ಬರೆಯಲು ಕಾರ್ಯಾಗಾರ ಮಾಡಲಾಗಿದೆ. ಯಾವುದೇ ಭಯ ಆತಂಕ ಮುಕ್ತರಾಗಿ ಮುಕ್ತವಾಗಿ ಪಾಲ್ಗೊಳ್ಳುವಂತೆ ಅವಕಾಶ ಕಲ್ಪಿಸಲಾಗುವುದು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ ಹೇಳಿದರು. ಪಟ್ಟಣದ ಗುರುಭವನದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಎಸ್ಎಸ್ಎಲ್ಸಿ ಪರೀಕ್ಷೆ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪರೀಕ್ಷೆ ಸಿದ್ಧತೆಗಾಗಿ ಮಕ್ಕಳಿಗೆ ಹತ್ತು ಹಲವು ಕಾರ್ಯಾಗಾರ ನಡೆಸಲಾಗಿದೆ. ತಾಲೂಕಿನಲ್ಲಿ ಒಟ್ಟು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿವೆ. ಒಟ್ಟು ನಾಲ್ಕು ಸಾವಿರದ ಏಳ್ನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ನೋಂದಣಿಯಾಗಿದ್ದು, ಅದರಲ್ಲಿ ನಾಲ್ಕು ಸಾವಿರದ ಐನೂರ ಹನ್ನೊಂದು ಹೊಸ ವಿದ್ಯಾರ್ಥಿಗಳು, ಇನ್ನೂರ ಎಪ್ಪತ್ಮೂರು ಮರು ನೋಂದಣಿಯಾಗಿದ್ದಾರೆ. ಪರೀಕ್ಷೆಯಲ್ಲಿ ನಕಲು ಮಾಡದಂತೆ ಪರೀಕ್ಷೆ ಬರೆಯಲು ಮಕ್ಕಳಿಗೆ ತಿಳಿಸಬೇಕು. ನಮ್ಮ ಗುರಿ ಆದ್ಯತೆ ನಕಲು ಮುಕ್ತವಾಗಿ ಪಾರದರ್ಶಕವಾಗಿ ಬರೆಯಬೇಕು. ರಾತ್ರಿ ಪರೀಕ್ಷೆ ಕೇಂದ್ರ ಕಾಯಲು ಒಬ್ಬ ಡಿ ಗ್ರೂಪ್ ನೌಕರರನ್ನು ನೇಮಿಸಲಾಗುತ್ತದೆ. ಬ್ಯಾಟರಿ ಬ್ಯಾಕಪ್ ಸ್ಥಗಿತವಾಗದಂತೆ ನಿಗಾವಹಿಸಬೇಕು. ಪರೀಕ್ಷಾ ಸಂದರ್ಭದಲ್ಲಿ ಯಾರು ಸುಳ್ಳು ಸುದ್ದಿ ಹಬ್ಬಿಸುತ್ತಾರೆ ಅಂತವರ ವಿರುದ್ಧ ಪ್ರತಿಯೊಂದು ಪರೀಕ್ಷೆ ಕೊಠಡಿಯ ಮೇಲೆ ವೆಬ್ ಕಾಸ್ಟಿಂಗ್ನವರು ಹದ್ದಿನ ಕಣ್ಣು ಇಟ್ಟಿರುತ್ತಾರೆ. ಅತ್ಯಂತ ವ್ಯವಸ್ಥಿತವಾಗಿ ಪರೀಕ್ಷೆ ನಡೆಸಲಾಗುವುದು. ಎಲ್ಲರೂ ಕೂಡ ಯಶಸ್ವಿಯಾಗಿ ನಡೆಸೋಣ. ಎಪ್ಪತ್ತೈದಕ್ಕಿಂತ ಹೆಚ್ಚು ಫಲಿತಾಂಶ ಬರುವ ನಿರೀಕ್ಷೆ ಇದೆ. ಪರೀಕ್ಷಾ ನಿಯಮಗಳನ್ನು ಮಕ್ಕಳಿಗೆ ತಿಳಿಸಿ ಹೇಳೋಣ. ಮಕ್ಕಳು ಶಾಂತ ಮತ್ತು ಸಮಾಧಾನದಿಂದ ಪರೀಕ್ಷಾ ಕೇಂದ್ರಕ್ಕೆ ಬರಬೇಕು. ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಮಕ್ಕಳಿಗೆ ತಿಳಿಸಬೇಕು. ಉತ್ತಮ ಫಲಿತಾಂಶ ಬರುವಂತೆ ಮಾಡೋಣ ಎಂದರು. ಸಿಸಿಐ ಯಶವಂತ ಬಸನಳ್ಳಿ ಮಾತನಾಡಿ, ಮುಂಬರುವ ಪರೀಕ್ಷೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲು ಸೂಕ್ತ ಬಂದೋಬಸ್ತ್ ನಿಯೋಜಿಸಲಾಗುವುದು ಎಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪಂಪಾಪತಿ ಹಿರೇಮಠ ಮಾತನಾಡಿ, ಪರೀಕ್ಷೆಗಳನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಡೆಸಲು ಸಿದ್ಧತೆ ಮಾಡಿಕೊಳ್ಳಬೇಕು. ಪಾರದರ್ಶಕವಾಗಿ ಪರೀಕ್ಷೆ ಬರೆಯಬೇಕು. ಉತ್ತಮ ಫಲಿತಾಂಶ ಬರುವ ನಿರೀಕ್ಷೆ ಇದೆ. ಪರೀಕ್ಷೆ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ವ್ಯವಸ್ಥೆ ಮಾಡಲಾಗುವುದು. ವಿಕಲಚೇತನರ ಮಕ್ಕಳಿಗೆ ಪರೀಕ್ಷೆ ಕೇಂದ್ರಕ್ಕೆ ಮತ್ತು ಪರೀಕ್ಷೆ ಬರೆಯಲು ಸೂಕ್ತ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಪರೀಕ್ಷೆ ಕೇಂದ್ರದಲ್ಲಿ ಬೆಳಕು ಮತ್ತು ಗಾಳಿ ಇರುವಂತೆ ನೋಡಿಕೊಳ್ಳಬೇಕು.
ಪರೀಕ್ಷೆಯನ್ನು ಖುಷಿಯಿಂದ ಆಚರಿಸಬೇಕು, ಭಯ ಮುಕ್ತರಾಗಿ ಕೇಂದ್ರದಲ್ಲಿ ಇರಬೇಕು ಎಂದರು. ಡಿಪೋ ವ್ಯವಸ್ಥಾಪಕ ಸುಂದರಗೌಡ ಪಾಟೀಲ್, ಶಿರಸ್ತೇದಾರ ಅನಂತಕುಮಾರ, ಜಗದೀಶಪ್ಪ ಮನೇಧಾಳ, ಸರಸ್ವತಿ ಎಂ, ಅಕ್ಷರ ದಾಸೋಹ ಅಧಿಕಾರಿ ಸೋಮನಗೌಡ ಪಾಟೀಲ್, ಆರೋಗ್ಯ ಇಲಾಖೆಯವರು ದಾವಲ್ ಬಾಬಾ, ಎಂಎಂ ಗೊಣ್ಣಾಗರ, ಚೂರಿ, ಸೋಮಲಿಂಗಪ್ಪ ಗುರಿಕಾರ, ನೀಲನಗೌಡ ಹೊಸಗೌಡ್ರು, ಎಲ್ಲ ಪರೀಕ್ಷಾ ಕೇಂದ್ರ ಅಧ್ಯಕ್ಷರು, ಉಪ ಅಧ್ಯಕ್ಷರು, ಸಿಸಿಟಿವಿ ಮತ್ತು ವೆಬ್ ಕಾಸ್ಟಿಂಗ್ನ ನಿರ್ವಹಣೆ ಅಧಿಕಾರಿಗಳು ಸೇರಿದಂತೆ ಇನ್ನಿತರರಿದ್ದರು. ಡಾಕ್ಟರ್ ಜೀವನಸಾಬ ಬೆನ್ನಾಳ ಕಾರ್ಯಕ್ರಮ ನಿರ್ವಹಿಸಿದರು. ವರದಿಗಾರರು ಶರಣಪ್ಪ ಲೈನದ್, Hiremannapura, Chanakya Express news bureau, Kushtagi.
ವರ್ಷ ಹಾಗೂ ಹೋದ ವರ್ಷ ಆ, ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಏನು ಗೊಂದಲಗಳು ಆ, ಉಂಟಾಗ್ತಾ ಇದ್ವು, ಅವುಗಳಿಗೆಲ್ಲ ನಾವು ಯಾವುದೇ ಆ, ಅಡಚಣೆಗಳು ಆಗಲಾರಂತೆ ನೋಡ್ಕೊಂತೀವಿ. ಮತ್ತು ಮುಂಜಾಗ್ರತೆಯಾಗಿ ನಾನು ಸಾಹೇಬ್ರ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿದ್ದು ಆ, ಈಗಾಗಲೇ ಎರಡು ಎಕ್ಸಾಮ್ಗಳನ್ನು ನಾವು ಮ್, ನಡೆಸಿದ್ದೀವಿ. ಅದೇ ರೀತಿ ಯಶಸ್ವಿಯಾಗಿ ನಡೆಸಿದ್ದೀವಿ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಎಲ್ಲ ತಂಡಗಳು ನಾವು ಒಗ್ಗಟ್ಟಾಗಿ ಆ, ಒಂದು ಯೂನಿಟ್ ಆಗಿ ಕೆಲಸ ಮಾಡಿ ಈ ಮುಂಬರುವ ಪರೀಕ್ಷೆಯನ್ನು ಯಶಸ್ವಿಗೊಳಿಸೋಣ ಮತ್ತು ತಾಲೂಕಿಗೆ ಆ, ಇಲ್ಲಿ ಶ್ರಮಿಸಿದಂಥ ಎಲ್ಲರಿಗೂ ಆ, ಶ್ರೇಯಸ್ಸು ಸಿಗಲಿ.